ಸಂಯುಕ್ತ ಹೋರಾಟ ಕರ್ನಾಟಕ ವತಿಯಿಂದ ನವೆಂಬರ್ 26ರಂದು ಬೃಹತ್ ಬೆಂಗಳೂರು ಚಲೋ. ಎಸ್ಆರ್ ರಾಜ್ಯದ ದುಡಿಯುವ ಹಾಗೂ ದಮನಿತರ ಜನರ ಸಂಯುಕ್ತ ದನಿಯಾಗಿ ಸಂಯುಕ್ತ ಹೋರಾಟ ಕರ್ನಾಟಕ ವತಿಯಿಂದ ನವೆಂಬರ್ 26ರಂದು ವಿವಿಧ ಹಕ್ಕೊತ್ತಾಯಗಳ ಈಡೇರಿಕೆಗೆ ಆಗ್ರಹಿಸಿ ಬೃಹತ್ ಬೆಂಗಳೂರು ಚಲೋ ಹಮ್ಮಿಕೊಳ್ಳಲಾಗಿದೆ ಎಂದು ಡಿಎಚ್ ಪೂಜಾರ್ ತಿಳಿಸಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಚುನಾವಣೆ ವೇಳೆ ರಾಜ್ಯ ಸರ್ಕಾರ ಕೊಟ್ಟಂತಹ ಭರವಸೆಗಳು ಹುಸಿ ಮಾಡಿದೆ. ನವೆಂಬರ್ 26 ಸಂವಿಧಾನ ದಿನದ ಅಂಗವಾಗಿ ಸಂಯುಕ್ತ ಹೋರಾಟ ಕರ್ನಾಟಕ ವಿವಿಧ ಸಂಘಗಳ ಒಕ್ಕೂಟದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು. ಈ ಒಂದು ಪ್ರತಿಭಟನೆಯಲ್ಲಿ ರೈತರು, ಕಾರ್ಮಿಕರು, ಪ್ರಗತಿಪರ ಚಿಂತಕರು ಹಾಗೂ ದಲಿತರು ಸೇರಿ ಸುಮಾರು 25,000 ಜನ ಹೋರಾಟದಲ್ಲಿ ಭಾಗವಹಿಸಲಿದ್ದಾರೆ. ಬಗರ್ ಹುಕುಂ ವಿಷಯವಾಗಿ ಬಲವಂತದ ಭೂ ಸ್ವಾಧೀನಗಳು ಕೈಬಿಡಬೇಕು, ರೈತರಿಗೆ ಒನ್ ಟೈಮ್ ಸೆಟಲ್ಮೆಂಟ್ ಭೂಮಿ ಮಂಜೂರು ಮಾಡಬೇಕು, ಅರಣ್ಯ ಕಾಯ್ದೆ ಅಡಿ ಅರಣ್ಯವಾಸಿಗಳಿಗೂ ನ್ಯಾಯಬದ್ಧ ಹಕ್ಕು ದಕ್ಕುವಂತಾಗಲಿ, ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ಮೈಕ್ರೋ ಫೈನಾನ್ಸ್ಗಳಿಂದ ಸಾಲ ಕಿರಿಕಿರಿ ಕೊಡದಂತೆ ಆದೇಶವನ್ನ ಮಾಡಬೇಕು, ಕಾರ್ಮಿಕರುಗಳಿಗೆ ಸಂಬಂಧಿಸಿದ 26 ಕಾಯ್ದೆಗಳನ್ನು ರದ್ದುಗೊಳಿಸಿ ಕೇಂದ್ರ ಸರ್ಕಾರ ತಂದಿರುವ 4 ಕೂಡಿಗಳನ್ನು ಧಿಕ್ಕರಿಸಿ ಸರ್ಕಾರ ತೀರ್ಮಾನ ತೆಗೆದುಕೊಳ್ಳಬೇಕು, ವಿದ್ಯುತ್ ಖಾಸಗೀಕರಣ ಆಗಬಾರದು, ಕಾರ್ಮಿಕರಿಗೆ 8 ಗಂಟೆ ಕೆಲಸ ಮಾಡಿಸಬೇಕು, ಹೆಚ್ಚುವರಿ ಕೆಲಸಕ್ಕೆ ದುಪ್ಪಟ್ಟು ಹಣ ಕೊಡಬೇಕು, ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಎಂಬ ಬೇಡಿಕೆ ಆಗ್ರಹಿಸಿ ಚಳುವಳಿಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದರು. ಈ ಸಂದರ್ಭದಲ್ಲಿ B Basalingappa, BN Yaradihal, Chittibabu, Ramesh Patil Bergi, H Virupakshagowda Kallur, Chandrashekar Kyatanatti ಉಪಸ್ಥಿತರಿದ್ದರು. Bureau report Venkatesh Nayak, Prajapower TV, Sindhanur. Bureau report Venkatesh Nayak, NKS TV 4, Sindhanur.
ಮುಖ್ಯವಾಗಿ ನವೆಂಬರ್ 26 ಸಂವಿಧಾನ ಜಾರಿಯಾದಂಥ ದಿನ. ಈ ದಿನಾಂಕದಂದು, ಈ ಒಂದು ಮುಖ್ಯವಾದ ದಿನಾಂಕದಂದು ಕಳೆದ 5 ವರ್ಷದಿಂದ 2020ರಲ್ಲಿ ದೆಹಲಿ ಸಿಂಧು ಬಾರ್ಡರ್ ಮತ್ತು ಟಿಕ್ರಿ ಬಾರ್ಡರ್ನಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿ ಯಶಸ್ವಿಯಾಗಿರ್ತಕ್ಕಂಥ ನಮ್ಗೆ ಗೊತ್ತಿದೆ. ಅದರ ಭಾಗವಾಗಿ ಇವತ್ತು ಬೆಂಗಳೂರಿನಲ್ಲಿ 26 ನಡೀತಾ ಇದೆ. ಅಖಿಲ ಭಾರತ ಮಟ್ಟದಲ್ಲಿ ಇದು ನಡೀತಾ ಇದೆ ಮತ್ತು ಅದರ ಅಖಿಲ ಭಾರತದ ಕರೆ ಮೇರೆಗೆ ನಾವು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ನಿರೀಕ್ಷೆ ಇದೆ. ಆದರೆ 15,000 ಜನ ಬೆಂಗಳೂರಿನಲ್ಲಿ ಸೇರ್ತಾ ಇದ್ದಾರೆ. ಹಾಗಾಗಿ ಇವತ್ತು ದೇಶ ಮತ್ತು ರಾಜ್ಯ ಗಂಭೀರವಾದಂತಹ ಸಮಸ್ಯೆ ಎದುರಿಸ್ತಾ ಇದೆ. ದೇಶ ಕಾರ್ಮಿಕರು ಗಂಭೀರವಾದಂಥ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ ಅಂತಕ್ಕಂಥದ್ದೇ ಇದರ ಮುಖ್ಯ ತಿರುಳು. ಹಾಗಾಗಿ ಇವತ್ತು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗ ನಾವು ಕಳೆದ 6-7 ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಕೇಂದ್ರ ಸರ್ಕಾರ ಆ ಸಂದರ್ಭದಲ್ಲಿ 2020ರಲ್ಲಿ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿಬೇಕಂತಕ್ಕಂಥ ಹೋರಾಟ ಮಾಡೋದ್ರ ಮೂಲಕ ಅಲ್ಲಿರ್ತಕ್ಕಂಥ ಏನು APMC ತಿದ್ದುಪಡಿ ಕಾಯ್ದೆ ಇರ್ಬೋದು, ಭೂಗುತ್ತಿಗೆ ಕಾಯ್ದೆ ಇರ್ಬೋದು ಮತ್ತು ಅಗತ್ಯ ವಸ್ತುಗಳ ತಿದ್ದುಪಡಿ ಕಾಯ್ದೆ ಇರ್ಬೋದು, ಈ ಮೂರು ಕಾಯ್ದೆಗಳನ್ನ ಕೇಂದ್ರ ಸರ್ಕಾರ ವಾಪಸ್ ಪಡ್ಕೊಂತು. ಆ ಸಂದರ್ಭದಲ್ಲಿ ಒಂದು ಅಗ್ರಿಮೆಂಟ್ ಆಗಿತ್ತು ನಮ್ಮ ರೈತರ ಮಧ್ಯೆ ಮತ್ತು ಸರ್ಕಾರದ ಮಧ್ಯೆ. ಕನಿಷ್ಠ ಬೆಂಬಲ ಬೆಲೆ ಏನಿದೆ ಅದಕ್ಕೆ ಒಂದು ಕಾಯ್ದೆ ಮಾಡ್ಬೇಕಂತಕ್ಕಂಥದ್ದು ಅಗ್ರಿಮೆಂಟ್ ಆಗಿತ್ತು. ಇವತ್ತಿಗೆ ಕೂಡ ಕನಿಷ್ಠ ಬೆಂಬಲ ಬೆಲೆಗೆ ಕಾಯ್ದೆ ಮಾಡ್ತಾ ಇಲ್ಲ. ಜೊತೆಗೆ ವಿದ್ಯುತ್ ಖಾಸೀಕರಣ ಮಾಡಬಾರ್ದು ಅಂತಕ್ಕಂಥದ್ದು ಅವತ್ತಿನ ಒಪ್ಪಂದದಲ್ಲಿತ್ತು. ವಿದ್ಯುತ್ ಅವತ್ತು ಕರಡು ರೂಪದಲ್ಲಿ ಇತ್ತು, ಅದು ಆ ಕಾಯ್ದೆ ಮಾಡಬಾರ್ದು. ಇವತ್ತಿನ ಸ್ಮಾರ್ಟ್ ಮೀಟರ್ ಕೂಡಿಸ್ತಕ್ಕಂಥದ್ದು ಏನ್ ಮಾಡ್ತಾ ಇದೆ. ಯಾವಾಗ ಉತ್ತರ ಪ್ರದೇಶ ಚುನಾವಣೆ ಆದ ನಂತರ ಆ ವಿದ್ಯುತ್ ಬಿಲ್ ಅನ್ನು ಕೂಡ ಅವ್ರು ಪಾಸ್ ಮಾಡ್ಕೊಂಡ್ರು ಪಾರ್ಲಿಮೆಂಟ್ ನಲ್ಲಿ ಕೂಡ. ಹಾಗಾಗಿ ಮುಖ್ಯವಾಗಿ ಈ ಕಾಯ್ದೆಗಳನ್ನು ವಾಪಸ್ ಪಡಿಬೇಕಂತಕ್ಕಂಥದ್ದು, ಜೊತೆಗೆ ಕೇಂದ್ರ ಮಟ್ಟದಲ್ಲಿ 4 ಈ ಕಾರ್ಮಿಕ ಕೋಡುಗಳೇನಿದಾವೆ, ಆ ಕಾರ್ಮಿಕ ಕೋಡುಗಳನ್ನು ವಾಪಸ್ ಪಡಿಬೇಕಂತಕ್ಕಂಥದ್ದು ಮುಖ್ಯ ಬೇಡಿಕೆ ಇದೆ. ಮತ್ತು ಕೇಂದ್ರದ ಬೇಡಿಕೆಗಳು ಮತ್ತು ರಾಜ್ಯ ಮಟ್ಟದ ಬೇಡಿಕೆಗಳು ಎರಡೂ ಬೇಡಿಕೆಗಳನ್ನು ನಾವು ಕ್ಲಬ್ ಮಾಡಿ ಏನು ನವೆಂಬರ್ 26ರಂದು ದೊಡ್ಡ ಮಟ್ಟದ ಹೋರಾಟ ನಡೀತಾ ಇದೆ. ಮತ್ತು ರಾಜ್ಯಕ್ಕೆ ಬರೋದಾಯ್ತಂದ್ರೆ ರಾಜ್ಯದಲ್ಲಿ ಕೇಂದ್ರ ಸರ್ಕಾರ 2020ರಲ್ಲಿ ಏನು 3 ಕೃಷಿ ಕಾಯ್ದೆಗಳನ್ನು ಜಾರಿಗೊಳಿಸಿದ್ರೆ, ಇಲ್ಲಿನ ಸರ್ಕಾರ 2019ರಲ್ಲಿ ಯಡಿಯೂರಪ್ಪ ಸರ್ಕಾರ ಇತ್ತು. ಯಡಿಯೂರಪ್ಪ ಸರ್ಕಾರ APMC ತಿದ್ದುಪಡಿ ಕಾಯ್ದೆ ಮತ್ತು ಹೊಸ ಭೂಗುತ್ತಿಗೆ ಕಾಯ್ದೆನ, ಭೂ ಸುಧಾರಣೆ ಕಾಯ್ದೆನ ಜಾರಿಗೊಳಿಸಿದೆ 2019ರಲ್ಲಿ. ಆದ್ರೆ ಕೇಂದ್ರ ಸರ್ಕಾರ 3 ಕಾಯ್ದೆಗಳನ್ನು ವಾಪಸ್ ಪಡ್ಕೊಂಡ ನಂತರ ರಾಜ್ಯ ಸರ್ಕಾರ ವಾಪಸ್ ಪಡ್ಕೋಬಹುದು ಅಂತಕ್ಕಂಥ ನಮ್ಮ ಭರವಸೆ ಆಗಿತ್ತು. ಆದ್ರೆ ಇವತ್ತಿಗೆ ಕೂಡ ರಾಜ್ಯ ಸರ್ಕಾರ ಆ ಕಾಯ್ದೆಗಳನ್ನು ವಾಪಸ್ ಪಡ್ಕೊಂಡಿಲ್ಲ. ಆ ಕಾಯ್ದೆಯಲ್ಲಿ ಮುಖ್ಯವಾಗಿ ಕಂದಾಯ ಕಾಯ್ದೆ, ರೆವಿನ್ಯೂ ಕಾಯ್ದೆ 79A B C ಏನಿದೆಯಲ್ಲ ಅದು ದೊಡ್ಡ ಡೇಂಜರ್. ಈ ಹಿಂದೆ ದೇವೇಗೌಡ ಸರ್ಕಾರ ಇದ್ದಾಗ 2 ಲಕ್ಷ ಏನು ಕೃಷಿಯೇತರ ಆದಾಯ 2 ಲಕ್ಷ ಇದ್ದವರು ಭೂಮಿ ಖರೀದಿ ಮಾಡಬಹುದು ಅಂತಕ್ಕಂಥದ್ದಿತ್ತು. 2013ರಲ್ಲಿ ಏನು ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದ ನಂತರ ಅದನ್ನು 20 ಲಕ್ಷಕ್ಕೆ ಅದನ್ನ ಏರಿಕೆ ಮಾಡಿದ್ರು. ಆದ್ರೆ 2019ರಲ್ಲಿ ಯಡಿಯೂರಪ್ಪ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲವನ್ನು ತೆಗೆದಾಕಿ, ಕಂಡೀಷನ್ಸ್ ತೆಗೆದಾಕಿ, ಕೃಷಿ ಏತರ ಆದಾಯ ಎಲ್ಲ ಮಿತಿಗಳು ತೆಗೆದಾಕಿ, ಒಬ್ಬ ರೈತ ಅಥವಾ ಒಬ್ಬ ಕಂಪನಿಯವರು ಇಷ್ಟೇ ಖರೀದಿ ಮಾಡ್ಬೇಕಂತಕ್ಕಂಥ ಎಲ್ಲವನ್ನು, ಯಾಕಂದ್ರೆ 79 A B C ಆ ಒಂದು ಕಂಡೀಷನ್ಸ್ ಅದನ್ನೆಲ್ಲವನ್ನು ರದ್ದುಗೊಳಿಸಿ. ಹಾಗಾಗಿ ಇವತ್ತು ಎಲ್ಲೆಂದರಲ್ಲಿ ಭೂಮಿ ಖರೀದಿ ಮಾಡ್ತಕ್ಕಂಥ ನಡೆದಿದೆ. ಬೆಂಗಳೂರು ಸುತ್ತಮುತ್ತ ಅಂದ್ರೆ ನಾವು ಇವತ್ತು ಒಂದು ದೊಡ್ಡ ಪ್ರಮಾಣದ ಯುದ್ಧಗಳು ಶುರುವಾಗಿದೆ ಬೆಂಗಳೂರು ಸುತ್ತಮುತ್ತ. ಯಾಕಂದ್ರೆ ಬೆಂಗಳೂರು ಅಂತಂದ್ರೇನೆ ದೊಡ್ಡ ಒಂದು ಚಿನ್ನದ ಬೆಲೆ. ಹೋರಾಟನ ನಾವು ಸಂಯುಕ್ತ ಹೋರಾಟ ನೇತೃತ್ವದಲ್ಲಿ ನಾವು ಗೆದ್ದುಕೊಂಡಿವಿ. 1700 ಎಕರೆ ಭೂಮಿಯನ್ನು ಮತ್ತೆ ರೈತರಿಗೆ ಬಿಡಿಸಿಕೊಟ್ಟಿವಿ ನಾವು. ಇವತ್ತು ಅದರ ಭಾಗವಾಗಿ ಬಿಡದಿಯಲ್ಲಿ ಕೂಡ, ಬಿಡದಿಯಲ್ಲಿ ಸುಮಾರು 16 ಗ್ರಾಮದ ಭೂಮಿನ ವಶಪಡಿಸಿಕೊಳ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಮತ್ತು ಏನಿತ್ತ ಈ ಗ್ರೇಟ್ ಬೆಂಗಳೂರು ಗ್ರೇಟ್ ಆಫ್ ಬೆಂಗಳೂರು ಅಂತಕ್ಕಂಥ ಅದರ ಹೆಸರಿನಲ್ಲಿ ಇಡೀ ನಗರನ ವಿಸ್ತರಣೆ ಮಾಡೋದಕ್ಕೆ ಕೂಡ ಸುಮಾರು ಒಂದು 15 ಹಳ್ಳಿಗಳ ಭೂಮಿನ ವಶಪಡಿಸ್ಕೊಳ್ತಾ ಇದ್ದಾರೆ. ಅದೆಲ್ಲ ಸುಳ್ಳು. ಏನು ನಗರ ವಿಸ್ತರಣೆ ಮಾಡೋದು ನೆಪದಲ್ಲಿ ಇಡೀ ಭೂಮಿನ ಕಾರ್ಪೊರೇಟ್ ಕಂಪನಿ ಕೊಡ್ತಕ್ಕಂಥದ್ದು ಏನು ನಡೆದಿದೆಯಲ್ಲ, ಅದಕ್ಕೆ ಇದು ಆಗ್ಬಾರ್ದು. ಅದಕ್ಕೆ ರಾಜ್ಯ ಸರ್ಕಾರ ಈ ಕಾಯ್ದೆ ವಾಪಸ್ ಪಡಿಬೇಕು, ಕೇಂದ್ರ ಸರ್ಕಾರ ವಾಪಸ್ ಪಡ್ಕೊಂಡು ನೀವಿನ್ನೂ ಈ ಕಾಯ್ದೆಗಳು ವಾಪಸ್ ಪಡ್ಕೊಂಡಿಲ್ಲ ಅಂತಕ್ಕಂಥದ್ದು ಮುಖ್ಯ ಬೇಡಿಕೆ ಆಗಿದೆ. ಹಾಗಾಗಿ ನಾವೇನಂತ ಬಿಜೆಪಿ ಅವರಿಗೆಲ್ಲ ಚೇರ್ಗಳೆಲ್ಲ ಬೇರೆ ಹಾಕಿ, ಇವನ್ JDSನವ್ರು ಬಂದಿದ್ರು, ಕಾಂಗ್ರೆಸ್ನವ್ರು ಬಂದಿದ್ರು, ಬಿಜೆಪಿ ಅವ್ರು ಆ ಮೀಟಿಂಗ್ ಬರಲಿಲ್ಲ, ಅವ್ರದ್ದೊಂದು ಚೇರ್ ಖಾಲಿ ಬಿಟ್ಟು ಅದಕ್ಕೆ ನಾವು ಬಿಜೆಪಿ ಅವ್ರು ಬಂದಿಲ್ಲ ಅಂತ ಹಾಕಿದ್ವಿ. ಆದ್ರೆ JDSನವ್ರು ಒಪ್ಕೊಂಡ್ರು, ಕಾಂಗ್ರೆಸ್ನವ್ರು ಒಪ್ಕೊಂಡ್ರು, DK Shivakumar ಬಂದಿದ್ರು. ಈ ಕಾಯ್ದೆಗಳನ್ನ 6 ತಿಂಗಳಲ್ಲಿ ವಾಪಸ್ ಪಡ್ಕೊಳಕ್ಕಾಗಲ್ಲ, ನಮಗೆ ಕನಿಷ್ಠ 1 ವರ್ಷ ಬೇಕಂತ ಹೇಳಿದ್ರು. ಆದ್ರೆ ಇವತ್ತು 2.5 ವರ್ಷ ನಡೀತಾ ಇದೆ. ಅವರ ಅಧಿಕಾರದ ಹಂಚಿಕೆಗಾಗಿ ಏನದು ಗದ್ದಿಗೆ ಗುದ್ದಾಟ ಅಂತೇಳಿ ನಡೆದಿದೆ. ಆದ್ರೆ ಕೂಡ ಇದ್ರ ಬಗ್ಗೆ ರೈತರ ಬಗ್ಗೆ ಏನೋ ಒಂದು ಅವರಿಗೆ ಕಳಕಳಿ ಇಲ್ಲ ಮತ್ತು ರೈತರ ಬಗ್ಗೆ ಒಂದು ಚೂರು ಕೂಡ ಅವರಿಗೆ ಒಂದು ಅನುಕಂಪ ಇಲ್ಲ ಅಂತಕ್ಕಂಥ ಬಹಳ ಸ್ಪಷ್ಟವಾಗ್ತಾ ಇದೆ. ಹಾಗಾಗಿ ಇದನ್ನ ನಾವು ಮಾಡ್ತಕ್ಕಂಥ ಆಗ್ತದ. ಹಾಗಾಗಿ ಈಗ ಸಂಬಂಧಪಟ್ಟಂತ ಮಿನಿಸ್ಟ್ರು ಅವತ್ತು ಬರಬೇಕು, 26ನೇ ತಾರೀಕು ಬರ್ಬೇಕಂತಕ್ಕಂಥದ್ದು. ಇದ್ರ ಜೊತೆಗೇನೆ ಭೂಮಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ನಾವು ಹಲವಾರು ಹೋರಾಟಗಳನ್ನು ನೀವು ನೋಡಿದಿರಿ. ಭೂಮಿಗೆ ಸಂಬಂಧಪಟ್ಟಂಗ ಒಟ್ಟಾರೆ ಕರ್ನಾಟಕದಲ್ಲಿ 33 ಲಕ್ಷ ಅರ್ಜಿಗಳು ಇವತ್ತು ಪೆಂಡಿಂಗ್ ಏನು ಅರ್ಜಿಗಳು ಹಾಕಿರ್ತಕ್ಕಂಥದ್ದು. ಅಷ್ಟು ಅರ್ಜಿಗಳಲ್ಲಿ ಸುಮಾರು 23-24 ಲಕ್ಷ ಅರ್ಜಿಗಳು ತಿರಸ್ಕಾರ ಮಾಡಿದ್ದಾರೆ. ಇನ್ನು ಕೆಲವು ಅರ್ಜಿಗಳು ನಂಗೆ ಪೆಂಡಿಂಗ್ ಇಟ್ಟಿದ್ದಾರೆ ಮತ್ತು 1,50,000 ಅರ್ಜಿಗಳು ಮಾತ್ರ ಅರ್ಹ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ಕೂಡ ಸರ್ಕಾರ ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಯಾಕಂದ್ರೆ ಅವ್ರು ಹೇಳ್ತಾ ಇದ್ದಾರೆ, ಹಲವಾರು ಸಲ ನಾವು ಎಚ್ಚರಿಕೆ ಕೊಟ್ಟಾಗ ಕೂಡ ಇಲ್ಲಿ ಭೂಮಿನ ಮಂಜೂರು ಮಾಡ್ತಕ್ಕಂಥದ್ದು ಆಗ್ತಾ ಇಲ್ಲ. ಮತ್ತು ಈಶ್ವರ ಖಂಡ್ರೆ ಅವರು ಏನು 3 ಎಕರೆ ಸರ್ಕಾರಿ ಭೂಮಿ ಅದಕ್ಕಿಂತ ಕಡಿಮೆ ಇದ್ದವ್ರು ನಾವು ಒಕ್ಕಲೆಬ್ಬಿಸಬಾರ್ದು ಅಂತಕ್ಕಂಥ ಒಂದು ತೀರ್ಮಾನ ಮಾಡಿದ್ದಾರೆ. ಆದ್ರೆ ಇವತ್ತು 1 ಎಕರೆ ಅರಣ್ಯ ಭೂಮಿ ಇದ್ದವ್ರು ಕೂಡ ಒಕ್ಕಲೆಬ್ಬಿಸ್ತಕ್ಕಂಥದ್ದು ನಡೆದಿದೆ. ಬಹಳ ಹಿಂಸಾತ್ಮಕವಾದಂಥ ಕಾರ್ಯಾಚರಣೆಗಳು ಸರ್ಕಾರ ಮಾಡ್ತಾ ಇದೆ, ಇದನ್ನ ನಿಲ್ಲಿಸಬೇಕು. ಹಾಗಾಗಿ ಈ ಕಾಯ್ದೆಗಳನ್ನು ವಾಪಸ್ ಪಡಿಬೇಕಂತಕ್ಕಂಥದ್ದು. ಮತ್ತು ರಾಜ್ಯ ಸರ್ಕಾರ 8 ತಾಸು ಇದ್ದಂಥ ದುಡಿಮೆಯ ಅವಧಿಯನ್ನು 12 ತಾಸಿಗೆ ಮಾಡಕ್ ಹೊಂಟಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರಕ್ಕೂ ಬಿಜೆಪಿ ಸರ್ಕಾರಕ್ಕೆ ಏನು ವ್ಯತ್ಯಾಸ ಇದೆ ಅಂತಕ್ಕಂಥ ರೈತರ ಪ್ರಶ್ನೆ ಆಗಿದೆ. ಮತ್ತು ಜೊತೆಗೆ ನಾವು ಇನ್ನೊಂದು ಏನಂತಂದ್ರೆ ಬಹಳ ಮುಖ್ಯವಾಗಿ.